ಕುಸುಮ್ ಸಿ ಯೋಜನೆಯಡಿ Arasikere ತಾಲೂಕಿನ ಸಂಕೋಡನಹಳ್ಳಿಯಲ್ಲಿ ನಿರ್ಮಾಣವಾಗ್ತಿರುವ ಸೋಲಾರ್ ಪಾರ್ಕ್ನ ಸ್ಥಳವನ್ನ ಇಂಧನ ಸಚಿವ ಕೆ.ಜೆ. ಜಾರ್ಜ್ ಪರಿಶೀಲನೆಯನ್ನ ನಡೆಸಿದರು.
ಈಗ ಅದಕ್ಕೆ ಎಷ್ಟು ಜಾಗಕ್ಕೆ ಈಗ ಸೈಟ್ ಜಾಗ ಸಿಕ್ಕಿದೆ?
ಸರ್, ಅದಕ್ಕೆ ಜಾಗ
ನೀವು 243ಕ್ಕೆ 9 ಸ್ಟೇಷನ್ ಜಾಗ
59 ಎಕರೆ ಸಿಕ್ಕಿದೆ ಸರ್.
ಬರ್ತಾ ಇದೆ. 243 ಮೆಗಾವಾಟಲ್ಲಿ ಎಷ್ಟು ಪ್ರಾಜೆಕ್ಟ್ಗಳು ಬರ್ತದೆ? ಎಷ್ಟು?
46 ಬರ್ತಾ ಇದೆ ಸರ್.
46. ಹಂಗೆ ಹೇಳಿದ್ದು ಸಿಂಪ್ಲಾಗಿ ಹೇಳ್ಬೇಕಲ್ಲ. 46 ಪ್ರಾಜೆಕ್ಟ್ ಬರ್ತಾ ಇದೆ.
ಹೌದು ಸರ್.
ಆ 46 ಪ್ರಾಜೆಕ್ಟಲ್ಲಿ ಎಷ್ಟು ಪ್ರಾಜೆಕ್ಟಲ್ಲಿ ಲ್ಯಾಂಡ್ ಸಿಕ್ಕಿದೆ?
ಸರ್, ಈಗ ಸುಮಾರು ಒಂದು 9 ಸರ್. 9 ವರ್ಕ್ ಅಂಡರ್ ಪ್ರೋಗ್ರೆಸ್, 15.
ನೋಡಿ, ನಾನು ಕೇಳ್ತಾ ಇರೋದು ವರ್ಕ್ ಅಂಡರ್ ಪ್ರೋಗ್ರೆಸ್ ಮತ್ತೆ ಕೇಳ್ತೀನಿ.
ಒಂದು ಕೊಟ್ಟಿದ್ದೀನಿ.
ಹಾಂ ಸರ್.
ಈಗ ನಾನು ಕೇಳ್ತಾ ಇರೋದು ನಿಮ್ಗೆ ಫಸ್ಟ್ ಲ್ಯಾಂಡ್ ಸಿಗ್ಬೇಕಲ್ಲ ನಿಮಗೆ.
ಇಲ್ಲ, ಒಂದು ಬುಕ್ಲೆಟ್ ಕೊಟ್ಟಿದ್ದೀನಿ.
15 ವರ್ಕಿಗೆ ಸಿಕ್ಕಿದೆ ಸರ್.
ಅದೇ 40.
46ರಲ್ಲಿ ಇನ್ನು 30 ಪ್ರೈವೇಟ್ ಇದು ಇರೋದಂತಂದು ಎಲ್ಲ ಪ್ರೈವೇಟ್ ಲ್ಯಾಂಡಿಗೆ ಹೋಗ್ತಾ ಇದೆ ಸರ್.
ನೋಡಿ, ನೀವು ಪ್ರೈವೇಟ್ ಲ್ಯಾಂಡ್ಗಳು ಅದಕ್ಕೋಸ್ಕರವಾಗಿ ನಾವು ಮಾಡಿರೋದು. ಫಸ್ಟ್ ನಾವು ಮಾಡೋ ಲೀಸಲ್ಲಿ ತಗೊಳ್ಳಿ, ಮತ್ತೆ ನಿಮಗೆಲ್ಲ ಇದು ಫಸ್ಟ್ ಆದಮೇಲೆ ನಾವು ಗೌರ್ಮೆಂಟ್ ಲ್ಯಾಂಡ್ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಗೌರ್ಮೆಂಟ್ ಲ್ಯಾಂಡ್ ಇದ್ರೆ ಕೊಡಿ ಅಂತ ಹೇಳಿ. ಆ ಗೌರ್ಮೆಂಟ್ ಲ್ಯಾಂಡ್ ಕೊಡುವಾಗಲೂ ಸಮೇತ ಆ ಲ್ಯಾಂಡ್ ಇದು ದುಡ್ಡು ಲೀಸು ಅಮೌಂಟು ಕೊಡಬೇಕು. ಅಂಗನವಾಡಿ ಮಾಡಲಿಕ್ಕೆ, ಸ್ಕೂಲ್ ಮಾಡಲಿಕ್ಕೆ, ಇನ್ನೊಂದು ನೀರು ಮಾಡಬೇಕಾದ್ರೆ ಅಲ್ಲಿ ಒಂದು ತೀರ್ಮಾನ ತಗೊಂಡು ಆ ದುಡ್ಡು ವರ್ಷ ವರ್ಷ ಬರ್ತಾ ಇತ್ತು, 25 ವರ್ಷ ಬರ್ತಾ ಇತ್ತು. ಆ ಪಂಚಾಯತಿ ಕೊಡ್ಬೇಕು ತೀರ್ಮಾನ ಆಗಿದೆಯಲ್ಲ, ಅದು ಪಂಚಾಯತ್ ಅವರಿಗೆಲ್ಲ ಗೊತ್ತಿದೆಯಾ? ಅದು ಗೊತ್ತಿದ್ದರೆ ಎಲ್ಲ ಪಂಚಾಯತ್ ಅವರು ಬಂದು ಕೊಡ್ತಾರಲ್ಲ ನಿಮಗೆ.
ಇಲ್ಲಿ ಎಲ್ಲಿ ಗೊತ್ತಿದೆ? ಇಲ್ಲಿ ಗೊತ್ತಿಲ್ಲ. ಈಗ ನೀವು ಲ್ಯಾಂಡ್ ಏನ್ ಗೌರ್ಮೆಂಟ್ ನಿಂದ.